ಡಿಡಿಪಿಐ ಕಚೇರಿಯಲ್ಲಿ ಸಿಬ್ಬಂದಿಗಳು ಎಣ್ಣೆ ಪಾರ್ಟಿ ಮಾಡಿದ್ದು, ಇದೀಗ ಪಾರ್ಟಿಯ ವೇಳೆ ಎಣ್ಣೆ ಮಿಕ್ಸಿಂಗ್ ವಿಡಿಯೋ ವೈರಲ್ ಆಗಿದೆ. ಹೌದು, ಇದು ಚಿತ್ರದುರ್ಗದ ಡಿಡಿಪಿಐ ಕಚೇರಿ ಆವರಣದಲ್ಲಿ ಸಿಬ್ಬಂದಿಗಳು ನೀರಿನ ಕ್ಯಾನ್ಗೆ ಎಣ್ಣೆ ಸುರಿದು ನೀರನ್ನ ಮಿಕ್ಸ್ ಮಾಡಿದ್ದು, ಇದೀಗ ಈ ವಿಡಿಯೋ ತಡವಾಗಿ ಬೆಳಕಿಗೆ ಬಂದಿದೆ. ಕಚೇರಿಯ ಒಳಗೆ ಎಣ್ಣೆ ಮಿಕ್ಸ್ ಮಾಡಿದ ಶಿಕ್ಷಣ ಇಲಾಖೆಯ ಸಿಬ್ಬಂದಿ ಬಳಿ ಕ್ಯಾನ್ ಅನ್ನ ಕಾರಿನಲ್ಲಿ ಇಟ್ಟುಕೊಂಡು ಹೋಗಿದ್ದಾರೆ. ಈ ವೇಳೆ ಎಣ್ಣೆಯನ್ನ ಸರಕು ಅಯ್ಯಪ್ಪ ಸ್ವಾಮಿ ಬಂಗಾರಕ್ಕೆ ಹೋಲಿಸಲಾಗಿದೆ.
ಆಚಾರ ಮಾಡ್ತಾರೆ ನೋಡಿ. ಆಚಾರ ಫಂಕ್ಷನ್ ಅಲ್ಲಿ ಹಾಗೆ ಬಕೆಟ್ ಹಾಕಿ ಇದು ಕೊಡ್ತಾರ ಅವರು.
ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದ್ದು, ಶಿಕ್ಷಣ ಇಲಾಖೆ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿಗೆ ಸಾರ್ವಜನಿಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಇಷ್ಟು ಟ್ಯಾಪ್ ಬರಲ್ಲ ಅದು.
ಮತ್ ಕೆಳಗ್ ನಲ್ಲಿ ಪಲ್ಲಿ ಹಂಗ್ ಮಾಡಿರಿ.
ಎಲ್ಲ ಆಗಿಲ್ಲ.
ಏನೇನು ಬೇಡ ಸುಮ್ಮನೆ, ಏನು ಮುಟ್ಟಕ್ ಹೋಗ್ಬೇಡ್ರಿ. ಅದ್ರಾಗೆಲ್ಲ 20 ಲೀಟರ್ ಹಾಕಿ ಇಲ್ಲಿ ಹೇಳ್ತೀನಿ ಅಣ್ಣ. 20 ಲೀಟರ್ ಹೋಗ್ಲಿ ಸುಮ್ಮರಪ್ಪ, ಕರೆಕ್ಟ್ ಐತೆ ಅಬ್ಜೆ.
ಏ ಹೋಗಿ ಬಿಡುವ.
ಇದು 20 ಲೀಟರ್ ಜಾಸ್ತಿ ಇಡಿಸುತ್ತೆ ಇದು can, correct ಐತೆ.
ಈಗ ಸರ್ 4 4 ಲೀಟರ್ ಅಂದ್ರೆ ಎಷ್ಟಾಯ್ತು ಸರ್? 16 ಲೀಟರ್ ಆಯ್ತು, ಸರಿನಾ?
ಇನ್ನು ಜಾಸ್ತಿ ನೀರ್ ಬೇಕು. ಹೇಳ್ದ ಏನ್ ಕತೆ ಅಪ್ಪ ಇದು?
ಭಾರಿ ವಿಡಿಯೋ.
ಇನ್ನೂ ಒಂದ್ ನಾಲ್ಕಾಗಿದ್ರೆ ಅಲ್ಲಿಗೆ ಬರೋದು ಅಲ್ಲೇ ಅಲ್ಲಿಗೆ
ಈಗ ಎಲ್ಲಿ ಬರುತ್ತೆ?
ಅಷ್ಟೇ, ಅಲ್ಲಿಗೆ ಟ್ಯಾಪ್ ಮೇಲೆ ಬರುತ್ತೆ ಅಷ್ಟೇ.
ಈಗ ಮಿಕ್ಸಿಂಗ್ ಬಿಡ್ರಿ ಕರೆಕ್ಟ್.
ಬಟ್ಟೆ ಇಟ್ಕೊಂಡ್ಬಿಡಿ.
ನೀರು ಜಾಸ್ತಿ ಆಗುತ್ತೆ ಏನೋ ಕಾರಣ, ನೀವು ಸ್ವಲ್ಪ ಹಾಕಿದ್ರೆ
ಇಲ್ಲ ಮಿಕ್ಸಿಂಗ್.
ಇರ್ಲಿ ಇರ್ಲಿ ಇರ್ಲಿ.
ಕರೆಕ್ಟ್ ಆಗುತ್ತೆ.
ಅಣ್ಣ ನಾವು ತೀರಾ
ಕಲರ್ ಗೊತ್ತಾಗುತ್ತೆ.
ಏನ್ ನಾವೇನ್ ಕುಡಿದಿಲ್ದೇ ಇರೋನಪ್ಪ ಅವ್ನು ನಮ್ಮ
ಕಲರ್ ನಾನೇ ಗೊತ್ತಾಗುತ್ತೆ ನೋಡೋಣ.
ಬರ್ಬೇಕದು ಅಷ್ಟು. ಅಣ್ಣ ನೀನು ಮತ್ ಮೀನ ಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ. ಅಲ್ಲ ಕೆಳ ಬಿಟ್ಗ. ಅಣ್ಣ ಹಾಕಿಲ್ಲ ಹೇಳ್ತೀನಿ. ಹೋ ನೀನ್ ಸುಮ್ನೆ ಹಾಕಣ, ಇಲ್ಲ ಹೇಳ್ತೀನಿ. ಇಲ್ಲ ಇಲ್ಲ ನೀನ್ ಹಾಕಿ ಹೇಳ್ತೀನಿ ಅಣ್ಣ. ನೀನು ಹೇಳ್ತೀನಿ, ನೀನು ಸುಮ್ನೆ ಹಾಕು, ನೀನು ಸುಮ್ನೆ ಹಾಕಿ ಹೇಳ್ತೀನಿ. ಸುಮ್ಮನೆ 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 ಸುಮ್ಮನೆ
ಅಡಿ ಒಂದ್ ಸ್ವಲ್ಪ
ಸುಮ್ಮನೆ. ಹಾ.
ಕರೆಕ್ಟ್ 16 ಲೀಟರ್ ಹಾಕಿ, 4 ಲೀಟರ್ ಐತಿ.
ಬೇಡ ಸಾಕು ತೆಗೆ.
ಪಕ್ಕ ಇಲ್ಲಿ ಈಗ ಗೊತ್ತಾಗುತ್ತೆ ನೋಡಿ. ಕರೆಕ್ಟ್ ಆಯ್ತಾ?
ಲೀಕ್ ಆಗುತ್ತೆ.
ಒಂದು ತೊಟ್ಟಿ ಕೈ
ನೋಡ್ತಿದ್ದಂಗೆ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗ್ಬರ್ರಿ.
ತಿರುಪು ಓಪನ್ ಮಾಡ್ಬಿಟ್ಟಿಯಲ್ಲೇ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡಾಕ್ರಿ.
ಹಾ.
ಇತ್ಲ ಬರ್ರಿ, ಸ್ವಲ್ಪ ಸರ್ಕ್ ಹೋಗ್ತೈತಿ, ಇತ್ಲ ಬರ್ರಪ್ಪ.
5 ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೀಗ.
5 ಬಾಟ್ಲಿಗೆ ಹಾಕಿ 20 ಲೀಟರ್ ನೀರ್ ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಬಾಟ್ಲಿ ಸಾಕು ಬರ್ತಿದ್ದಿಲ್ಲ, ಇದೈತಲ್ಲ ಇದು.